ಎಲ್ಲರಲ್ಲಿ ನನಗೂ ಗೊತ್ತಿದೆ, ಎಲ್ಲರೂ ಬಿಸಿಲಾಗಿ ನಿಂತೀರಿ. ಆದ್ರೆ ನಾ ಧಾರವಾಡದಿಂದ ಧಾರವಾಡದ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ರಾತ್ರಿ ಟ್ರೈನ್ ಹಿಡಿದು ಮುಂಜಾನೆ ಸರ್ ಈ ಒಂದು ಹೋರಾಟ ಬೆಂಬಲ ಕೊಡ್ಬೇಕಂತ ಬಂದಿದ್ದೀವಿ. ನಿಮಗೆ ಧಾರವಾಡ ಹೋರಾಟ ಬಗ್ಗೆ ಹೇಳ್ತೀನಿ. ಧಾರವಾಡ ಹೋರಾಟ ಹತ್ತು ಗಂಟೆಗೆ ಸ್ಟಾರ್ಟ್ ಆದದ್ದು, ಬಿಸಿಲು ಮೂರ್ ನಾಲ್ಕು ಗಂಟೆ ಸ್ಟಾಪ್ ಮಾಡಿದೀವಿ ಹೋರಾಟ. ಹೌದಾ? ಇವತ್ ನೀವು ಒಂದಿನ ಬಿಸಿಲಾಗ ನಿಂತು ಇಟ್ಟು ಚಡ್ಪಡ್ಸದಾರಿ. ನಮ್ಮ ಅವ್ವ ಅಪ್ಪ ದಿವಸ ಹಗಲು ರಾತ್ರಿ ಬಿಸಿಲಾಗ ದುಡಿಯತ್ತಾರ. ಅವ್ರ ಪರಿಸ್ಥಿತಿ ಬಗ್ಗೆ ಒಂದ್ಸಲ ಯೋಚನೆ ಮಾಡ್ರಿ. ಇವತ್ ನೀವು ಒಂದ್ ಒಂದ್ ದಿನ ಬಿಸಿಲಾಗ ನಿಲ್ಲಾಕ ನೀವು ಹಿಂದ ಮುಂದೆ ತುಳಿದ್ರ ನಾಳೆ ನಮ್ಮ ಅವ್ವ ಅಪ್ಪ ಸಾಯುತ್ತಕನ ಬಿಸಿಲಾಗ ದುಡಿಬೇಕಾಗತಿ, ನಾವು ಬಿಸಿಲಾಗ ದುಡಿಬೇಕಾಗತಿ. ಹೌದಾ? ಆ ಧಾರವಾಡ ವಿದ್ಯಾರ್ಥಿಗಳ ಸ್ಫೂರ್ತಿ ನಿಮಗೂ ಇರಬೇಕು. ಹಾ, ಯಾಕೆ ಧಾರವಾಡ ವಿದ್ಯಾರ್ಥಿಗಳ ಅಷ್ಟೊಂದು ಗಟ್ಟು ನಿಟ್ಟಾಗಿದ್ರಂದ್ರ ಅವ ಅವ್ರಿಗೆ ಹಸುವಿನ ನೋವು ಬರ್ತೈತಿ. ಈ ಬಿಸಿಲಿಗಿಂತ ಹತ್ತು ಪಟ್ಟು ನೋವು ಉಣಾತಾರ ಅವ್ರು. ಆ ನೋವು ನೀವು ಉಣಾತಾರ್ರಿ. ನಾವು ಹೇಳೋದಷ್ಟೇ, ಈ ಸರ್ಕಾರಕ್ಕೆ ಒತ್ತಾಯ ಮಾಡತ್ತೇವಿ. ಕನ್ನಡಿಗರು ಯಾವತ್ತು ಸಾದಿಗೆ ಸಾಧು, ಮಾಧುರ್ಯಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ಅಂತ ಕಪ್ಪೆ ಅರಿಬೇಡ ಶಾಸನದಲ್ಲಿ ಹೇಳಿದ್ದಾರೆ. ಅಂದ್ರ ಕನ್ನಡಿಗರ ತಾಳ್ಮೆ ಕಟ್ಟ ಹೊಡಿತಂದ್ರ ಈ ಈ ಮಂತ್ರಿಗಳು ಉಳಿಯಂಗಿಲ್ಲ, ಈ ಕಂತ್ರಿಗಳು ಉಳಿಯಂಗಿಲ್ಲ. ಹೌದಾ? ಅಂತ ಯುವ ಶಕ್ತಿ ನಮ್ಮ ಬಿಜಾಪುರ ನೆಲದ ಯುವಕರಲ್ಲಿ ಇದೆ. ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರ್ಬೇಕು. ಹೋರಾಟ ಸಕ್ಸಸ್ ಆಗ್ಬೇಕಂದ್ರೆ ನಾವು ಪೊಲೀಸ್ ಆಗ್ಬೇಕು, ಅಧಿಕಾರ ಆಗ್ಬೇಕಂದ್ರೆ ಅಧಿಕಾರ ಶಿಸ್ತು ನಮ್ಮಲ್ಲಿ ಇರ್ಬೇಕು. ಈ ಬಿಸಿಲೇನ್ ದೊಡ್ಡ ಮಾತಲ್ಲ, ಇದ್ರಕ್ಕಿಂತ ಹತ್ತು ಪಟ್ಟ ಬಿಸಿಲ್ನಾಗ ನಮ್ಮ ಅವ್ವ ಅಪ್ಪ ದುಡಿಯತ್ತಾರು. ನಾವ್ ಇವತ್ತು ಈ ಒಂದು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಣ. ಇವತ್ತು ನಾವು ಅಂಬೇಡ್ಕರ್ ಸರ್ಕಲ್ ಮುಂದೆ ಬಂದು ಕೂತಿದೀವಿ. ನೀವೇನಾದ್ರೂ ನೇಮಕಾತಿ ಮಾಡದೆ ನಿಮ್ಮ ಉದ್ದಟತನ ತೋರಿದೆ ಆದ್ರೆ ಇಡೀ ವಿಜಯಪುರ ಸರ್ಕಲ್ ಸರ್ಕಲ್ ವಿದ್ಯಾರ್ಥಿಗಳು ಜಮಾ ಆಗ್ತೀವಿ. ಆಗ ನೀವ್ ಏನ್ ಮಾಡ್ತಾರಂತ ನಾವು ನೋಡೋಣ. ಹೌದಾ? ಒಬ್ಬ ಕೈದಿಗೆ ಐದ್ನೂರ ಐವತ್ತ ಒಂದ್ ಒಬ್ಬ ಕೈದಿಗೆ ಐದ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ತಾ ಇದ್ದಾರೆ. ಹೌದಾ? ಇವತ್ತು ನಿನ್ನೆ ಒಂದು ವರದಿ ನೋಡಿರ್ಬೋದು, ಕೈದಿಗಳು ಮಸ್ತ್ ಮಜಾ ಮಾಡಿ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡತ್ತಾರ ಅವ್ರು. ಹೌದಾ? ಒಬ್ಬ ಕೈದಿಗಳನ್ನ ಅಟ್ ಘನತೆಯಿಂದ, ಅಟ್ ಗೌರವದಿಂದ, ಅಟ್ ಬಿಂದಾಸ್ತಿಂದ ನಡ್ಕೊ ನಡ್ಸ್ಕೊತಾರ್ರಿ. ಇವತ್ ನೀವು ವಿದ್ಯಾರ್ಥಿಗಳು ಬೀದಿಗೆ ಬಿಟ್ಟಾರ್ರಿ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವಿ. ನೀವೇನಾದ್ರು ನೇಮಕಾತಿ ಮಾಡದೇ ಇದ್ರೆ ಜೈಲ್ ಬರೋ ಕಾರ್ಯಕ್ರಮ ನಾವು ಮಾಡ್ತೇವಿ. ನಾವೇ ಜೈಲ್ ಮಾಡ್ಕೊಂತೇವಿ. ನಮಗೂ ಐದ್ನೂರ ಐದ್ನೂರ ಐವತ್ತು ರೂಪಾಯಿ ಕೊಡ್ರಿ, ಕುಡಿಯಾಕ ರಮ್ ಕೊಡ್ರಿ, ತಿನ್ನಾಕ ಮಾಂಸ ಕೊಡ್ರಿ, ಸೇದಾಕ ಸಿಗರೇಟ್ ಕೊಡ್ರಿ. ಹೌದಲ್ಲ? ಅಂತ ಕೈದಿಗಳ ಮಕ್ಳು ಅಲ್ಲಿ ಡ್ಯಾನ್ಸ್ ಮಾಡತ್ತಾರಂದ್ರಿ. ಇಲ್ಲಿ ಪಾಪ ಬಡವ್ರ ಮಕ್ಳು ಬೀದಿಲಿ ಕಣ್ಣಾರ್ ಹಾಕತ್ತಾರು. ಸಿದ್ದರಾಮಯ್ಯ, ನಿಮ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ನೀವೇನಾದ್ರೂ ನೇಮಕಾತಿ ಮಾಡದೇ ಇದ್ರೆ ಕರ್ನಾಟಕ ತುಂಬಾ ಐದ್ ಲಕ್ಷ ಇದೀವಿ. ಒಂದು ಜೈಲ್ ಈ ಕರ್ನಾಟಕ ತುಂಬಾ ಜೈಲಿನ ಕೆಪಾಸಿಟಿ ಐತಿ, ಎಷ್ಟೈತೆ ಅಂದ್ರೆ ಐವತ್ ಸಾವಿರ ಜೈಲ್ ಕೆಪಾಸಿಟಿ ಐತಿ. ನಾವು ಐದು ಲಕ್ಷ ಮಂದಿ ಜೈಲಾಗ ಕುಂತೇವಿ. ನಮಗೆ ಅವೇನ್ ಐದ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಐತಿ ನಮಗ ಕೊಟ್ಟು ಬಿಡ್ರಿ. ನೀವೇನಾದ್ರೂ ಎಲ್ಲ ನಿಮ್ ಕೇಸ್ ಇಲ್ಲ, ನಿಮ್ಮನ್ನ ಒಳ ಹಾಕಂಗಿಲ್ಲ ಅಂದ್ರೆ ನೀವು ಯಾರ ಮನಿಗ್ ಕಲ್ಲು ಹೊಡಿಯತ್ತೆ ಹೇಳ್ತಾರ ಹೇಳ್ರಿ, ನಾವು ಕಲ್ಲು ಹೊಡಿತೇವೆ. ಹೌದಾ? ನಿಮ್ ಕಾರ್ ಗಾಡಿ ಕಲ್ಲು ಹೊಡಿಬೇಕಾ ಕಲ್ಲು ಹೊಡಿತೇವೆ. ನಮ್ಮ ಕೇಸ್ ಹಾಕ್ರಿ, ನಮ್ಮ ಒಳ ಹಾಕ್ರಿ, ನಮಗ ಐದ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ರಿ. ಹೌದಾ? ಒಬ್ಬ ಕೈದಿಗಳ ಗಣತಿಯಿಂದ ಬದುಕತ್ತಾರ. ಇವತ್ ನಾವು ನಾಯಿ ಟೈಪ್ ಬದುಕತ್ತೇವು. ಈ ಕಷ್ಟ ಯಾಕೆ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ? ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಕಾಂತ್ ಕುಮಾರ್ ಸರ್ ಏನಾಗಿದೆ ಕೆ ಪಿ ಎಸ್ ಕೊಡ್ತಿದ್ವಿ. ಕಾಂತ್ ಕುಮಾರ್ ಸರ್ ಏನಾದ್ರು ಹೋಗಿ ಕೇಳಿ, K P S Kanth Kumar sir ಅಂದ್ರೆ ಕಾಂತ್ ಕುಮಾರ್ ಸರ್ ಅಲ್ಲ ಮಾರಿ, ಅವ್ನು ಕಾಟ ಕೊಡೋ ಕುಮಾರ್ ಆಗ್ಬಿಟ್ಟಾನ ಅಂತ ಹೇಳ್ಯಾರ. ಹೌದಾ? ಭ್ರಷ್ಟರಿಗೆ ಸಿಂಹಫಲವಾಗಿ ಇವತ್ತು ನಮ್ಮ ಬಲಗೈಯಾಗಿ ನಮ್ಮ ಕಾಂತ್ ಕುಮಾರ್ ಸರ್ ಇರೋವರೆಗೂ ಅನ್ಸೋಬೇಡ.
ಹೌದಾ? ಇಲ್ಲಿವರೆಗೆ ವಿದ್ಯಾರ್ಥಿಗಳಂತ ಯಾವುದೇ ಸಂಘಟನೆ ಇಲ್ಲಾಗಿತ್ತು, ಇಲ್ಲಿವರೆಗೆ ಯಾವುದೇ ಒಗ್ಗಟ್ಟು ಎನ್ನುವುದಿಲ್ಲ ಇತ್ತು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದೇ ಸ್ಟ್ಯಾಚು ಮುಂದೆ ನಿಂತು ನಾವು ಧೈರ್ಯದಿಂದ ಹೇಳ್ತಾ ಇದೀವಿ, ಅಂಬೇಡ್ಕರ್ ಸಾಹೇಬ್ರೇ, ಶಿಕ್ಷಣ ಕಲ್ತಿದೀವಿ, ನೀವು ಹೇಳಿದಂತ ಸಂಘಟನೆ ನಮ್ ಕಾಂತಕುಮಾರ್ ಸರ್ ಸರ್ಕಾರ ಸರ್ ಅವ್ರು ಸಿಕ್ಕಿದೆ, ನೀವು ಹೇಳಿದಂತ ಹೋರಾಟವನ್ನ ತೀವ್ರವಾದ ಹೋರಾಟವನ್ನು ಮಾಡೇ ಮಾಡ್ತೇವೆ ಅಂತ ನಾವು ಇವತ್ತು ಹೇಳ್ತೇವೆ. ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಆ, ಕೊಂಡಬೇಕು. ಈ ಒಂದು ಹೋರಾಟಕ್ಕೆ ಸ- ಒಂದು ನಿಮ್ಮ ಸಹಕಾರ ಬಹಳ ಮುಖ್ಯ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಬಲೋ ಭಾರತ್ ಮಾತಾಕ್ಕೆ.